ಮಲೆನಾಡಿನಾದ್ಯಂತ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ವಿಷಜಂತುಗಳು ಸಹ ಕಂಗಾಲಾಗಿವೆ. ಮಳೆಯಿಂದಾಗಿ ಹಾವುಗಳು ಬೆಚ್ಚಗಿನ ಜಾಗ ಅರಸಿ ಜನನಿಬಿಡ ಸ್ಥಳಗಳಿಗೆ ಲಗ್ಗೆ ಇಡ್ತಾ ಇವೆ. ಇಂತಹದ್ದೇ ಒಂದು ಘಟನೆ ಶಿವಮೊಗ್ಗದ ಬಸವೇಶ್ವರ ನಗರದಲ್ಲಿ ನಡೆದಿದೆ. ಬಸವೇಶ್ವರ ನಗರದ ರಾಘವೇಂದ್ರ ಎಂಬುವರ ಮನೆಯಂಗಳದಲ್ಲಿ 1 ಅಡಿ ಉದ್ದದ ಮರಿ ನಾಗರ ಹಾವು ಕಾಣಿಸಿಕೊಂಡಿದ್ದು ಮನೆಯವರು ಗಾಬರಿಗೀಡಾಗಿದ್ದರು. ನಂತರ ಶಿವಮೊಗ್ಗದ ಹೆಸರಾಂತ ಉರಗ ರಕ್ಷಕ ಸ್ನೇಕ್ ಕಿರಣ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದು ಕಾರ್ಯಪ್ರವೃತ್ತರಾದಂಥ ಸ್ನೇಕ್ ಕಿರಣ್ ಹಾವನ್ನು ಹಿಡಿಯುವ ಮೂಲಕ ಅದನ್ನು ರಕ್ಷಣೆ ಮಾಡಿದ್ದಾರೆ. ಹಾವನ್ನು ಕಂಡು ಆತಂಕಗೊಂಡಿದ್ದ ಮನೆಯವರು ಸದ್ಯ ಸ್ನೇಕ್ ಕಿರಣ್ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಸ್ನೇಕ್ ಕಿರಣ್ ಈ ಹಾವುಗಳನ್ನು ಹಿಡಿಯುವ ದೃಶ್ಯ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದು ನೋಡುಗರನ್ನು ಸಹ ಬೆಚ್ಚಿ ಬೀಳಿಸುವಂತಿದೆ.
ಹೌದಾ? ಕಚ್ಚಿದೆ ಅನ್ನೋ ಕಾರಣ ಹಿಡ್ದಕ್ ಫಸ್ಟ್ ಮೇನ್. ಇನ್ನು ಬಿಡಿ, ಅದು ವಿಧಿ, ಏನು ಮಾಡೋಕ್ಕಾಗಲ್ಲ. ಅದು ಗೊತ್ತಿಲ್ಲದೆ ನಾವಾಗ್ಲಿ ಯಾರೇ ಆಗ್ಲಿ ಅದನ್ನ ಹಿಡಿಯಕ್ ಹೋಗ್ಬೇಡಿ.
ನಿಮ್ದು ಈ ಕೈಗೇನಾಯ್ತು ಇಲ್ಲಿ?
ಎಲ್ಲ ಹೇಳ್ತೀನಿ, ಹಳೇದಾಗಿರೋದ.
ಹೌದಾ? ಇದ್ರದ್ದೇಯಾ?
ನಾಗರ ಒಂದು 10 ವರ್ಷ ಹಿಂದೆ ಅವಾಗ. ಅದಕ್ಕೆ ಯಾರೇ ಆಗ್ಲಿ ಗೊತ್ತಿಲ್ಲದೆ ಹಾವುಗಳನ್ನು ಹಿಡಿಯಕ್ ಹೋಗ್ಬೇಡಿ, ರಕ್ಷಣೆ ಮಾಡಿ. ವಾಟ್ಸಪ್, ಯೂಟ್ಯೂಬ್ ನೋಡಿ ಮಾಡಕ್ ಹೋಗ್ಬೇಡಿ. ಏನೋ ಅನಿವಾರ್ಯ ಲಕ್ ಚೆನ್ನಾಗಿದ್ದಾಗ ಒಂದು ಚೊಂಬಲ್ಲಿ ಹಾಕ್ಬೋದು, ಅಥವಾ ಒಂದು ಬಾಟ್ಲಲ್ಲಿ ಹಾಕ್ಬೋದು, ಅಥವಾ ಯಾವ್ದೋ ಒಂದು ಬಕೆಟಲ್ಲಿ ಹಾಕ್ಬೋದು. ಅನಿವಾರ್ಯ ಎಷ್ಟು ಹೊಟ್ಟೆಯಿಂದ ಹೊರಗೆ ಬಂತ ಅದ್ರ ಪಾಡಿಗೆ ಅದು.
ಹೌದೌದು, ಹಾ.
ತಾಯಿ ಸಪೋರ್ಟ್ ಇಲ್ಲದೆ ಇರೋದೇ ಇಲ್ಲ. ಅದು ದೇವ್ರ ಹತ್ರ ಮಾಡ್ಬಿಟ್ಟಿದ್ದಾರೆ ಅದಕ್ಕೆ.
4 ನಿಮಿಷ ಆಯ್ತು, ಬಂದ್ ಮಾಡಿ.
ಫೋಟೋ ತಕೊಂಬಿಡಿ ಆಮೇಲೆ.
ಅದೇ, ಒಂದು ನಿಮಿಷ, ನಿಮಿಷ, ಒಂದು ನಿಮಿಷ.
ಈಗ ಪಕ್ಕದ ಕೇರಲ್ಲಿ ಸಿಕ್ಕಿರೋ ಹಾವಿದು.
ಹೆಂಗ ಬಾಗಿಲು
ಉಲ್ಲನ ಕಚ್, ಉಲ್ಲನ ಕಚ್.
ಯಾಕೆ ಭದ್ರತಾ?
ಬೇರೆ ಬಾಟ್ಲಿ ಇದೆಯಾ?
ಯಾವ ಬಾಟ್ಲಿ ಬೇಕು ನಿಂಗೆ?
ಇದೇ ತರದ್ದು.
ಹಾಂ, ಇದಾವೆ.
ಯಾಕೆ ಗೊತ್ತಾ? ಈ ಬಟನ್ ಬಾಟ್ಲಿ.
ಹಾಂ, ಇದಾವೆ.
ಅದನ್ನ ಹಿಡಿಬೇಡಿ, ತೊಂದರೆ ಕೊಡಬೇಡಿ ಅಂತೇಳಿ. ಈಗ ಆ ಪಕ್ಕದ ಕೇರಲ್ಲೇ ಬಿದ್ದಿದೆ ನಾಗರಾವ್ ಮರಿ, ಅಲ್ಲೇ ಇದೆ ನೋಡಿ ಬಾಟ್ಲಿಯಲ್ಲಿ. ಓಕೆ, ಈ ಪಕ್ಕದ ಕೇರಳ ಮತ್ತೆ ವಿತಿನ್ ಸೆಕೆಂಡ್ ಒಂದು 20 ನಿಮಿಷ ಇಲ್ಲ ಅದು ಅಷ್ಟರೊಳಗಡೆ ಮತ್ತೆ ಕಾಣಿಸ್ಕೊಂಡಿದೆ ಪಕ್ಕದ ಮನೆಯಲ್ಲಿ. ಒಂದೇ ತಾಯಿ ಮಕ್ಕಳು ಆಗಿರ್ಬೋದು. ವಿಷಪೂರಿತ ನಾಗರಾವ್ ಮರಿ. ಈ ಕಡೆ ಬನ್ನಿ ಸರ್. ನಮ್ಮ ಆತ್ಮೀಯ friend, shuttle player, very good shuttle player, ಮಾರ್ಗಲ್ ಸಿಗ್ತಾ ಇದ್ರು. ಇವಾಗ ನಾವು ಸಿಕ್ಕಿದೀವಿ. ಇದು ಹಿಡಿಯಕ್ಕೆ ಹೋಗ್ತಾ ಇದ್ದಾರೆ, ಹೌದಾ? ಕಚ್ಚಿದೆ ಅನ್ನೋ ಕಾರಣ ಹಿಡ್ದಾಗ ಕಚ್ಚುತ್ತೆ ಫಸ್ಟ್ ಮೇನ್. ಇನ್ನು ಬಿಡಿ, ಅದು ವಿಧಿ, ಏನು ಮಾಡೋಕ್ಕಾಗಲ್ಲ. ಅದು ಗೊತ್ತಿಲ್ಲದೆ ನಾವಾಗ್ಲಿ ಯಾರೇ ಆಗ್ಲಿ ಅದನ್ನ ಹಿಡಿಯಕ್ಕೆ ಹೋಗ್ಬೇಡಿ.
ನಿಮ್ದು ಈ ಕೈಗೆ ಏನಾಯ್ತು ಇಲ್ಲಿ?
ಎಲ್ಲ ಹೇಳ್ತೀನಿ, ಹಳೇದಾಗಿರೋದ.
ಹೌದಾ? ಇದ್ರದ್ದೇಯಾ?
ಹೌದಾ? ನಾಗರಾವ್ ಕಚ್ಚಿದ್ದು ಒಂದು 10 ವರ್ಷ ಹಿಂದೆ ಅವಾಗ. ಅದಕ್ಕೆ ಯಾರೇ ಆಗ್ಲಿ ಗೊತ್ತಿಲ್ಲದೆ ಹಾವುಗಳನ್ನು ಹಿಡಿಯಕ್ಕೆ ಹೋಗ್ಬೇಡಿ, ರಕ್ಷಣೆ ಮಾಡಿ. ವಾಟ್ಸಪ್, ಯೂಟ್ಯೂಬ್ ನೋಡಿ ಮಾಡಕ್ ಹೋಗ್ಬೇಡಿ. ಏನೋ ಅನಿವಾರ್ಯ ಲಕ್ ಚೆನ್ನಾಗಿದ್ದಾಗ ಒಂದು ಚೊಂಬಲ್ಲಿ ಹಾಕ್ಬೋದು, ಅಥವಾ ಬಾಟ್ಲಲ್ಲಿ ಹಾಕ್ಬೋದು, ಅಥವಾ ಯಾವ್ದೋ ಒಂದು ಬಕೆಟಲ್ಲಿ ಹಾಕ್ಬೋದು. ಅನಿವಾರ್ಯ ಎಷ್ಟು ವೆರೈಟಿ ತರ ಮಾಡಿರ್ತಾರೆ. ಆ ಕಡೆ ತೋರಿಸಿ.
ಇಲ್ಲ, ಇಲ್ಲ, ಅವ್ರು ಮಾಡ್ತಾರೆ.
ಅಲ್ಲ, ಈ ಸಣ್ಣ ಹಾವು ಕಚ್ಚಿದ್ರೆ ವಿಷ ಇರ್ತದಲ್ಲ? ವಿಷ ಇರ್ತದ?
ಹಾ, ವಿಷಪೂರಿತ ಹಾವೇ ಇದು.
ಈ ಸಣ್ಣ ಇದ್ರು.
ಓ, ಬೇರೆ ಪ್ರಾಣಿಗೆ ಆಹಾರ ಬೇಕು.
ನೀವು ಒಯ್ದದ್ದು ಅಡ್ಲಿಕ್ಕೆ ಬಿಡುದಲ್ಲ?
ಹಾ, ಹಾ. ಏನೇನು?
ಮುಂಗುಸಿ.
ಮುಂಗುಸಿ ಇದೆ, ಅದು ಬಹಳ
ಹಾ, ಇಲ್ಲಿ ಮುಂಗುಸಿ ನಡೀತಾ ಇದೆ, ಈಗ 2-3 ದಿನ ಆಯ್ತು. ನಾವು ನೋಡ್ತಾ ಇದ್ದು. ಅಂದ್ರೆ ಹಾವು ಮರಿ ಇದ್ರೆ ಅದಕ್ಕೆ ತಿಳಿತದೆ.
ಅದಿಲ್ಲ ಸರ್,
ಅದಕ್ಕೆ ತಿರ್ಗಾಡ್ತಾ ಉಳಿತದೆ.
ಇಲ್ಲ, ಇದು ಮುಂಗುಸಿ ಅನ್ನೋಕ್ಕಿಂತ ಹೆಚ್ಚಾಗಿ ಖಾಲಿ ಜಾಗ ಇದಾವೆ.
ಟೆರೆಸ್ ಮೇಲೆ ಬಟ್ಟೆ ಒಣಗಿಸ್ಲಿಕ್ಕೆ ಮೇಲೆ ಬಂದಾಗ ಹಾವು ಟೆರೆಸ್ ಮೇಲೆ ಓಡಾಡ್ತಾ ಇತ್ತು. ಇಮ್ಮಿಡಿಯೇಟಾಗಿ ನನ್ನ ಫ್ರೆಂಡು ಆತ್ಮೀಯರು ಕಿರಣ್ ಅವ್ರಿಗೆ ಕಾಲ್ ಮಾಡಿದೆ. ಅಣ್ಣ, 5 ನಿಮಿಷ ನೋಡ್ತಾ ಇರು, ಎಲ್ಲಿ ಹೋಗ್ತೀಯ ಅಂತ ಹೇಳಿ. ನೋಡ್ತಾ ಇದ್ದೆ, 5 ಆಯಿತು, 10 ನಿಮಿಷ ಆಯಿತು. ಕಿರಣಿಗೆ ಮತ್ತೆ ಫೋನ್ ಮಾಡಿದೆ, ಎಲ್ಲೋ ಕಿರಣ ಬರಲಿಲ್ಲ ಅಂತೇಳಿ. ಅಣ್ಣ, ಇಲ್ಲೇ ಪಕ್ಕದ ಕೇರಿ ಇಲ್ಲೇ ಇದೆ ನಿಮ್ಮದು, ಅಲ್ಲಿ ಒಂದು ತಂಬಿಗೆಯಲ್ಲಿ ಯಾರೋ ಒಬ್ರು ಹಿಡಿದು ಇಟ್ಟಿದ್ದಾರೆ ಅಂತ ಹೇಳಿದ್ರು. ಅದು ನಮ್ಮನೆ ಅಲ್ಲ ಮಾರಾಯ, ನಮ್ಮನೆ ಈಗ ಇನ್ನೀಗ ಎರಡನೇ ಮೇನಲ್ಲಿ ಆಗ್ತದೆ ಅಂದೆ. ಕಿರಣ ಅದನ್ನು ಹಿಡ್ಕೊಂಡು ಬಂದ. ಅಲ್ಲಿ ಕೆಲವೊಬ್ಬರು ತಂಬಿಗೆಯಲ್ಲಿ ಹಾವಿನ ಮರಿ ಹಿಡಿದಿದ್ರಂತೆ. ಆ ರೀತಿ ದಯವಿಟ್ಟು ಯಾರು ತಂಬಿಗೆಯಲ್ಲಾಗಲಿ ಬಕೆಟಲ್ಲಾಗಲಿ ಹಿಡಿಲಿಕ್ಕೆ ಹೋಗ್ಬೇಡಿ. ತುಂಬ ವಿಷಪೂರಿತವಾದಂಥ ಹಾವಿರ್ತವೆ, ಕಚ್ಚಿಬಿಟ್ರೆ ಭಾಳ ಕಷ್ಟ. ಅದಕ್ಕಾಗಿ ಅದರದ್ದೇ ಆದಂಥ ನುರಿತ ಜನರಿದ್ದಾರೆ ಹಿಡಿಲಿಕ್ಕೆ ಅಂಥೇಳಿ. ನಮ್ಮ Shivamoggaದಲ್ಲಿ ಕಿರಣ್ ಅವರಿದ್ದಾರೆ, ತುಂಬ ಎಕ್ಸ್ಪರ್ಟ್. ಅಂಥವ್ರಿಗೆ ಫೋನ್ ಮಾಡಿದ್ರೆ.